ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ nifty ಯಲ್ಲಿನ ವೇವ್ ಕೌಂಟ್ ನೋಡಿ ಈ ತರ ಇದೆ. ಆಲ್ಮೋಸ್ಟ್ ಒಂದು ನಾವು ಟೂ ವೀಕ್ಸ್ ಇಂದ ಇದನ್ನ ಫಾಲೋ ಮಾಡ್ತಾ ಇದೀವಿ, ಸೇಮ್ ಒಂದು ಕೌಂಟ್ ಅಲ್ಲಿ ಫಾಲೋ ಮಾಡ್ತಾ ಇದೀವಿ. ಸೊ ನಮ್ಗೆ ಈಗ ಪ್ರೆಸೆಂಟ್ ಎ ಬಿ ಆಗಿ ನನಗೆ ಇವತ್ತು ಸಿ ಆಗ್ತಿದೆ ಅಂತ ನನಗೆ ಒಂದು ಕನ್ಫರ್ಮ್ ಆಗಿರೋ ತರ ಕಾಣ್ತಾ ಇದೆ. ಸೊ ಈ ಮೂವ್ಮೆಂಟ್ ಏನಿದೆಯಲ್ವಾ, ನಾನು ಇಲ್ಲೊಂದು ಲೈನ್ ನ ಮಾರ್ಕ್ ಮಾಡಿ ನಿಮ್ಗೆ ಹೇಳಿದ್ದೆ. I think twenty four thousand three fifty six ಏನೋ ಇರಬೇಕು, ಗ್ರೂಪ್ ಅಲ್ಲಿ ಹೇಳಿದ್ದೆ. ಸೊ ಇದೇನಾದ್ರೂ ನಮಗೆ ಬ್ರೇಕ್ ಆಗಿ ಸಸ್ಟೈನ್ ಆಯ್ತು ಅಂತಂದ್ರೆ ನಮಗೆ ಸಿ ಸ್ಟಾರ್ಟ್ ಆಯ್ತು ಅಂತ ಅರ್ಥ. ಸೊ ಅಲ್ಲಿಂದ ನಾವು ಲೆವೆಲ್ಸ್ ಗಳನ್ನ ನೋಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ ಅಂದಿದ್ದೆ. ಸೊ ಅದೇ ತರ ಇವತ್ತು ನಮಗೆ ಬ್ರೇಕ್ಔಟ್ ಮಾಡಿದೆ. ಬಟ್ ಆದ್ರೆ ನಾನು nifty ಯಲ್ಲಿ ಎಂಟ್ರಿ ತಗೊಂಡ ತಗೊಂಡಿಲ್ವಾ ಅಂತ ನಿಮಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೇಳ್ತೀನಿ. ಸೊ ನಾಳೆ ನಮಗೆ ವೇವ್ ಕೌಂಟ್ ಏನಾಗಬಹುದು ಅಂತ ನೋಡೋದಾದ್ರೆ, ನಮಗೆ ಮಾರ್ಕೆಟ್ ಇವತ್ತು ಇದ್ರ ಮೇಲೆ ಸಸ್ಟೈನ್ ಆಗಿದೆಯಲ್ವಾ, ಬೈ ಚಾನ್ಸ್ ಏನಾದ್ರು ನಮಗೆ ಮಾರ್ಕೆಟ್ ನಾಳೆ ಗ್ಯಾಪ್ ಅಪ್ ಅಥವಾ ಒಂದು ಮೇಲ್ಗಡೆ ಹೋಗೋಕ್ ಸ್ಟಾರ್ಟ್ ಆಯ್ತು, ಓಪನ್ ಆಗಿದ್ದು ಅಂತಂದ್ರೆ ನಾವು ಪಾಸಿಟಿವ್ ಕಡೆ ಆರಾಮಾಗಿ ನಾವು ಟ್ರೇಡ್ ಮಾಡಬಹುದು. ಜೊತೆಲಿ ನಾಳೆ ಬುಧವಾರ ಬೇರೆ ಸ್ವಲ್ಪ ಥೀಟಾ ಡಿಕೆ ಇರುತ್ತೆ, ನಾವು ಹುಷಾರಾಗಿ ನೋಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ಆ ಪ್ಲಾನ್ ನ ನಿಮಗೆ ನಾನು ಬೆಳಿಗ್ಗೆ ಬಿಫೋರ್ ಟೆನ್ ಓ ಕ್ಲಾಕ್ ಒಳಗಡೆ ಕಳಿಸ್ತೀನಿ. ಹಾಗೆ ನಾವು ಈ ತರ ಒಂದು ಫಿಬೋನಚಿ ಎಕ್ಸ್ಟೆನ್ಷನ್ ಡ್ರಾ ಮಾಡಬೇಕಾಗುತ್ತೆ. ಬೇಕಾದ್ರೆ ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಸೊ ನಿಮಗೆ ವೇವ್ ಅನಾಲಿಸಿಸ್ ಗೊತ್ತಿಲ್ಲದೆ ಇರೋರಿಗೆ ನೀವು ತಲೆ ಕೆಡ್ಸ್ಕೊಳ್ಳೋ ನೆಸಿಟಿ ಇಲ್ಲ. ನನಗೆ ಎರಡ್ ಮೂರು ಜನ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಗ್ರೂಪ್ ಅಲ್ಲಿ ಏನೋ zero point five zero point five ಅಂತ ಏನೇನೋ ಹೇಳ್ತಾ ಇದ್ದೀರಾ ಸರ್, ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಾವು ಇದನ್ನೆಲ್ಲ ಕಲಿಬಹುದಾ ಅಂತ. ಸೊ ಅಗೇನ್ ನಾನು ಹೇಳ್ತಾ ಇರೋದು, ನಿಮಗೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ನಿಮಗೆ ವೇವ್ ಅನಾಲಿಸಿಸ್ ನ ಕಲಿಸೋ ಜವಾಬ್ದಾರಿ ನಂದು. ಸೊ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಡ್ತೀನಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ, ಓಕೆನಾ? ನಿಮಗೆ ಇಂಟ್ರೆಸ್ಟ್ ಇದ್ರೆ ಸಾಕು, ಮಿಕ್ಕಿದ್ ನಾನು ನೋಡ್ಕೊಂತೀನಿ, ನಿಮ್ಗೆ ಅರ್ಥ ಆಗೋ ತರ ಹೇಳೋ ಜವಾಬ್ದಾರಿ ನಂದು. ಸೊ ನೀವೇನ್ ಮಾಡಬೇಕು, ಬೆಳಿಗ್ಗೆ ಫಿಬೋನಚಿ ಎಕ್ಸ್ಟೆನ್ಷನ್ ತಗೊಂಡು ನಮ್ಮ ಎಂಡ್ ಫೈವ್ ವೇವ್ ಇದೆಯಲ್ವಾ, ಅಲ್ಲಿಂದ ಮತ್ತೆ ಎಗೆ, ಸೊ ಹಾಗೆ ಬಿಗೆ ಈ ತರ ನಾವು ಲೈನ್ ನ ಡ್ರಾ ಮಾಡಿದ್ರೆ ಸೊ ನಮಗೆ ಲೆವೆಲ್ಸ್ ಗಳು ಕಾಣಿಸುತ್ತೆ zero point six one eight ಮತ್ತೆ zero point seven eight six. So ಇದು ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಜೊತೆ ನಮ್ಮ ಎಸ್ ಆರ್ ಲೆವೆಲ್ ಕೂಡ ಕ್ಲಬ್ ಮಾಡಬೇಕು. ಸೊ ನಾನು ನಿಮ್ಗೆ ಹೇಳಿದ್ನಲ್ವಾ, ಇದ್ರ ಜೊತೆ ನಮ್ಮ ಎಸ್ ಆರ್ ಲೆವೆಲ್ ಯಾವ್ದಾದ್ರು ಬಂತು ಅಂದ್ರೆ ತುಂಬಾ ಸ್ಟ್ರಾಂಗ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗುತ್ತೆ ಅಂತ. ಸೊ ಬೆಳಿಗ್ಗೆ ನಿಮ್ಗೆ ನಾನು ಹೇಳ್ತೀನಿ, ಬಿಫೋರ್ ಟೆನ್ ಓ ಕ್ಲಾಕ್ ಒಳಗಡೆ ನಾನು ನಿಮ್ಗೆ ಕಳಿಸ್ತೀನಿ. ಸೊ ಜೊತೆಲಿ ನೋಡಿ, ನಾನು ನಿಮ್ಗೆ ಇವತ್ತು ಗ್ರೂಪ್ ಅಲ್ಲಿ ಹಾಕಿದ್ದೆ ನಾನು. ಸೊ ಇಲ್ಲಿ ಯಾಕೆ ನಮಗೆ ರಿಯಾಕ್ಟ್ ಮಾಡ್ತಿದೆ ಅಂತ ಅಂದ್ಬಿಟ್ಟು, ಸೊ ನಮ್ಮ ಲೆವೆಲ್ಸ್ ನ ನೋಡಿ ನೀವು ಇಲ್ಲೇನು ವೈಟ್ ಆಗಿ ಕಾಣ್ತಿದೆಯಲ್ವಾ, ಈ ಲೆವೆಲ್ಸ್ ನಮಗೆ ಅದು ಕರೆಕ್ಟ್ ಆಗಿ ಓವರ್ಲ್ಯಾಪ್ ಆಗಿದೆ. ನೀವು ಇಲ್ಲಿ ಕರೆಕ್ಟ್ ಡ್ರಾ ಮಾಡ್ಕೋಬೇಕು ಲೆವೆಲ್ಸ್ಗೆ. ಓಕೆ, ಸೊ ಈ ತರ ನೀವು ಕರೆಕ್ಟ್ ಡ್ರಾ ಮಾಡಿದ್ರೆ ನಮ್ಮ ಲೆವೆಲ್ಸ್ ನ ನೀವು ಅಬ್ಸರ್ವ್ ಮಾಡಿ ಎಕ್ಸಾಕ್ಟ್ ಆಗಿ ಅಲ್ಲಿ ಓವರ್ಲ್ಯಾಪ್ ಆಗಿರೋ ತರ ಕಾಣ್ತಾ ಇದೆ. ತೋರಿಸ್ತೀನಿ ರೀ, ಒಂದೇ ಒಂದು ನಿಮಿಷ. ಸೊ ನೋಡಿ ನಮ್ಮ ಇವತ್ತಿನ ಈ ಲೆವೆಲ್ಸ್ ಎಷ್ಟು ಚೆನ್ನಾಗಿ ನಮಗೆ ಓವರ್ಲ್ಯಾಪ್ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ನಮ್ಗೆ ಇದೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗಿತ್ತು, ಅಲ್ಲಿ ರಿಯಾಕ್ಟ್ ಮಾಡಿದೆ ಕೂಡ. ನಿಮ್ಗೆ ಬೇಕಾದ್ರೆ ಫೈವ್ ಮಿನಿಟ್ಸ್ ಚಾರ್ಟ್ ಅಲ್ಲಿ ಹೋಗಿ ತೋರಿಸ್ತೀನಿ. ಸೊ ಅಗೇನ್ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲದೆ ಇರೋರು ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಗೆ ಇನ್ನೊಂದು ಒನ್ ಆರ್ ಟೂ ಮಂತ್ಸ್ ಅಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ನಾನು ಏನ್ ಹೇಳ್ತಿದ್ದೀನಿ ಅಂತ. ಸೊ ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಲಿ. ವೇವ್ ಅನಾಲಿಸಿಸ್ ಪಾರ್ಟ್ ತ್ರೀ ಮತ್ತೆ ಪಾರ್ಟ್ ಫೋರ್ ಬರಲಿ, ಸೊ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನೋಡಿ, ನಮಗೆ ನೆಕ್ಸ್ಟ್ ಇದನ್ನ ಬ್ರೇಕ್ ಆಗಿ ಇಲ್ಲಿ ಸಸ್ಟೈನ್ ಆಗಿದೆಯಲ್ವಾ, ನೆಕ್ಸ್ಟ್ ನಾವು ನಮ್ಮ ಎಸ್ ಆರ್ ಲೆವೆಲ್ಗಳನ್ನ ನೋಡಿಕೊಂಡು zero point six one eight zero point seven eight six ನ ಅಬ್ಸರ್ವ್ ಮಾಡುವ. ಸೊ ಅಲ್ಲಿ ಯಾವ ತರ ರಿಯಾಕ್ಟ್ ಆಗುತ್ತೆ ನೋಡಿಕೊಂಡು ನಮ್ಮ ಎಸ್ ಆರ್ ಲೆವೆಲ್ ನ ನೋಡಿಕೊಂಡು ನಾವು ನಾಳೆ ಟ್ರೇಡ್ ನ ಪ್ಲಾನ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ನಮ್ಮ ಒಂದು ವೇವ್ ಕೌಂಟ್ ಆಗಿರುತ್ತೆ. ಈಗಿನ ಪ್ರೆಸೆಂಟ್ ಮೂವ್ಮೆಂಟ್ ನೋಡಿದ್ರೆ ನಮಗೆ ಸಿ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಅಂದ್ರೆ ನಮಗೆ ಸ್ವಲ್ಪ ಮೇಲೆ ಹೋಗಬೇಕು, zero point six one eight ಹಾಗೆ zero point seven eight six. So ಇದಿಷ್ಟು ನಮ್ಮ ಲೆವೆಲ್ಸ್ ಆಗಿರುತ್ತೆ. ಸೊ ಬೆಳಿಗ್ಗೆ ನಾನು ನಿಮಗೆ ನಾರ್ಮಲ್ ಆಗಿ ಒಂದು ಮಾರ್ಕೆಟ್ ಅನಾಲಿಸಿಸ್ ಕಳಿಸ್ತೀನಲ್ವಾ, ಆವಾಗ ಇದನ್ನು ಕೂಡ ಹೇಳಿ ನಿಮಗೆ ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಸೊ ನೋಡುವ ನಾಳೆ ಬೆಳಿಗ್ಗೆ ಏನಾಗುತ್ತೆ ಅಂತ. ಸೊ ಓವರ್ ಆಲ್ ಆಗಿ ನಮ್ಮ ಒಂದು ವೇವ್ ಕೌಂಟ್ ಈ ತರ ಇರುತ್ತೆ. ಈಗ ನಾನು ನಿಮಗೆ ಫೈವ್ ಮಿನಿಟ್ಸ್ ಚಾರ್ಟ್ಗೆ ಹೋಗ್ಬಿಟ್ಟು ನಮ್ಮ ಲೆವೆಲ್ಸ್ ಹೆಂಗ್ ಓವರ್ಲ್ಯಾಪ್ ಆಗಿದೆ ಅನ್ನೋದು ನಿಮಗೆ ನೀಟಾಗಿ ತೋರಿಸ್ತೀನಿ ನೋಡಿ. ನೋಡಿ, ಈ ಒಂದು ವೈಟ್ ಲೈನ್ ನಮ್ಮ ಒಂದು daily S R level middle upper zone. So ಅದೇ ತರ ಈ ಗ್ರೀನ್ ಲೈನ್ ಕಾಣ್ತಿದೆಯಲ್ವಾ, ಇದು ನಮ್ಮ ಜೀರೋ ಪಾಯಿಂಟ್ ಫೈವ್. ಸೊ ನಾನು ನಿಮಗೆ ಇಂಟ್ರಾಡೇ ಕೋರ್ಸ್ ಅಲ್ಲಿ ಹೇಳಿದೀನಿ ರೂಲ್ಸ್ ಅಲ್ಲಿ ನಮ್ಮ ಎಸ್ ಆರ್ ಲೆವೆಲ್ ಹಾಗೆ ವೇವ್ ಕೌಂಟ್ ಕೂಡ ನಮಗೆ ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಯ್ತು ಅಂತಂದ್ರೆ ನಮಗೆ ತುಂಬಾ ಸ್ಟ್ರಾಂಗ್ ಆಗೋದೊಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗುತ್ತೆ ಅಂತ ಹೇಳಿದೆ. ಸೊ ಇಲ್ಲೂ ಕೂಡ ಅದೇ ಆಗಿದ್ದು ಜೀರೋ ಪಾಯಿಂಟ್ ಫೈವ್ ಬಂದು ನಮ್ಮ ವೇವ್ ಅನಾಲಿಸಿಸ್ ನ ಒಂದು important zone. So A equal to C ಅಲ್ಲಿ. ಸೊ ನೋಡಿ ಎಕ್ಸಾಕ್ಟ್ ಆಗಿ ಇದ್ರ ಹತ್ರನೇ ಬಂದಿದೆ. ಇದನ್ನ ನೀವು ನೀಟಾಗಿ ಹಾಕೊಂಡ್ರೆ ಇದ್ರ ಮೇಲೆ ಬರ್ತಿದೆ ಇದು. ಸೊ ಅಲ್ಲಿ ನಮಗೆ ಸ್ಟ್ರಾಂಗ್ ಆಗಿ ನೋಡಿ ಬಂದಿದ್ದು ಇಲ್ಲಿಂದ ರಿಯಾಕ್ಟ್ ಮಾಡ್ತಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸೊ ಇದನ್ನೆಲ್ಲ ಅಬ್ಸರ್ವ್ ಮಾಡಿ. ಸೊ ಎಷ್ಟೊಂದ್ ಜನ ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಲೆವೆಲ್ಗಳಲ್ಲಿ ಕೆಲವೊಬ್ರು ಎಂಟ್ರಿ ತಗೊಂಡಿದ್ದಾರೆ. ಸೊ ಈ ತರ ಮೇಲೆ ಹೋಯ್ತಲ್ವಾ, ಅಗೇನ್ ಕೆಳಗಡೆ ಬಂದು ಇಲ್ಲೆಲ್ಲ ನೋಡಿ ಎಂಟ್ರಿಗಳನ್ನ ಪ್ಲಾನ್ ಮಾಡಿದ್ದಾರೆ. ಸೊ ಇದೆಲ್ಲ ಮಾಡಬಾರ್ದು. ಯಾಕೆ ಅಂತಂದ್ರೆ ನೀವು ಈ ಪ್ರೀವಿಯಸ್ ಮೂವ್ಮೆಂಟ್ ನ ನೀವು ಅಬ್ಸರ್ವ್ ಮಾಡಿ. ಸೊ ಇಷ್ಟು ವಾಲಟಿಲಿಟಿ ಇದೆ ಮಾರ್ಕೆಟ್ ಅಲ್ಲಿ ನಮಗೆ ನೋಡಿ, ಇದೊಂದೊಂದು ಕ್ಯಾಂಡಲ್ ಎಷ್ಟು ದೊಡ್ಡದಿದೆ ಅಂತ. ಸೊ ಈ ತರ ಬಂದಾಗ ನೀವು ಹೆಂಗೆ ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಾಗ ಇಲ್ಲಿ ಬಿಲೀವ್ ಮಾಡಿ ಹಾಕ್ತೀರಾ? ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಜೊತೆಲಿ ನೀವು ನೋಡಿ ಬರೀ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಮೇಲೆ ಹೋಗ್ತಾ ಇದ್ದೀರಾ. ಸೊ ದಯವಿಟ್ಟು ನೀವು ಬರೀ ಕ್ಯಾಂಡಲ್ಗಳನ್ನ ತಲೆಯಲ್ಲಿ ಇಟ್ಕೊಳ್ಳೋದನ್ನ ಬಿಟ್ಬಿಡ್ಬೇಕು. ಸೊ ಆ ಕ್ಯಾಂಡಲ್ ನಮಗೆ ಎಲ್ಲಿ ಆಗ್ತಿದೆ, ಯಾವ ಟೈಮಲ್ಲಿ ಆಗ್ತಾ ಇದೆ, ಅದ್ರ ಬಾಡಿ ವೀಕ್ ಹೆಂಗಿದೆ ಅನ್ನೋದನ್ನ ನೀವು ಫಸ್ಟ್ ನೋಡಬೇಕು. ಬ್ಲೈಂಡ್ ಆಗಿ ಈ ತರದ್ದೊಂದು ಕ್ಯಾಂಡಲ್ ಬಂತು ಅಂದ ತಕ್ಷಣ ನಾವು ಕೆಳಗಡೆ ವಿಕ್ ಇದೆ, ಮೇಲ್ಗಡೆ ಬಾಡಿ ಇದೆ ಅಂತ ನಾವು ಸುಮ್ಮನೆ ಅದರಲ್ಲಿ ಇನ್ವೆಸ್ಟ್ ಮಾಡೋದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ, ಆ ಬಾಡಿಗಿನ್ನ ನಮಗೆ ಒಂದೂವರೆ ಪಟ್ಟು ದೊಡ್ಡದಿರಬೇಕು ಅಂತ. ಸೊ ನೀವು ಬಿಗಿನರ್ಸ್ ಅದನ್ನೆಲ್ಲ ನೋಡ್ಕೊಂಡು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಸೊ ನಮಗೆ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಬರುತ್ತಲ್ವಾ ನಮಗೆ ಅಂತಂದ್ರೆ ನಿಮ್ಗೆ. ಸೊ ಆವಾಗ ನೀವು ಬೇಕಾದ್ರೆ ಒಂದು ಅಗ್ರೆಸಿವ್ ಎಂಟ್ರಿಗಳನ್ನ ತಗೋಬಹುದು. ಸೊ ಬಟ್ ನೀವು ಎಂಟ್ರಿಗಳನ್ನ ತಗೋಬೇಕು ಅಂತಂದ್ರೆ ಯೋಚನೆ ಮಾಡಿ ತಗೋಬೇಕಾಗುತ್ತೆ. ಸೊ ನಾನು ಏನ್ ರೂಲ್ಗಳು ಹೇಳಿದ್ದೀನಲ್ವಾ ಅದನ್ನ ಬಿಟ್ಟು ನಾನು ಬೇರೆ ಏನು ಎಕ್ಸ್ಟ್ರಾ ಮಾಡ್ತಾ ಇಲ್ಲ. ಸೊ ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಹಾಗೆ ಈಗ ನೀವು ಕೇಳ್ಬೋದು, ನೀವೆಲ್ಲಿ ತಗೊಂಡಿದ್ರಿ nifty ಯಲ್ಲಿ ಟ್ರೇಡ್ನ ಅಂತ. ಆಕ್ಚುಲಿ ನಾನು nifty ಯಲ್ಲಿ ಇವತ್ತು ಟ್ರೇಡ್ ಮಾಡಿಲ್ಲ. ಸೊ bank nifty ಯಲ್ಲಿ ಒಂದೇ ಒಂದು ಟ್ರೇಡ್ ಮಾಡಿದೆ, ಅದೆಲ್ಲಿ ಏನು ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಯಾಕೆ ಟ್ರೇಡ್ ಮಾಡಿಲ್ಲ ಅಂದ್ರೆ ನೋಡಿ, ನಮ್ಮ ಈ ಲೆವೆಲ್ಸ್ ನ ಬ್ರೇಕ್ಔಟ್ ಮಾಡ್ತಲ್ವಾ, ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ಏನೋ ಬಂತು. ಸೊ ಎಕ್ಸಾಕ್ಟ್ ಆಗಿ ಟೆನ್ ಓ ಕ್ಲಾಕ್ ಆಗಿತ್ತು. ನಾನೇನ್ ಎಕ್ಸ್ಪೆಕ್ಟ್ ಮಾಡಿದೆ, ಇನ್ನೊಂದ್ ಎರಡು ಕ್ಯಾಂಡಲ್ಗಳು ನನಗೆ ಈ ನಿಯರ್ ಬಂತು ಅಂದ್ರೆ ಎಂಟ್ರಿನ ಪ್ಲಾನ್ ಮಾಡುವ ಅನ್ಕೊಂಡೆ. ಬಟ್ ಏನ್ ಮಾಡ್ತು ನೋಡಿ, ಇಲ್ಲಿಗೆ ಬಂತು, ಸೀದಾ ಮೇಲೆ ಹೋಯ್ತು. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಎಂಟ್ರಿನ ತಗೊಂಡಿಲ್ಲ. ಸೊ ಇಲ್ಲೆಲ್ಲ ಎಂಟ್ರಿ ತಗೊಳ್ಳೋಷ್ಟು ಧೈರ್ಯ ನನಗೆ ಇರ್ಲಿಲ್ಲ. ಯಾಕೆ ಅಂದ್ರೆ ಸೊ ನಾನು ಇಲ್ಲಿ ಎಂಟ್ರಿ ತಗೊಂಡಂದ್ರೆ ನನಗೆ ಸ್ಟಾಪ್ ಲಾಸ್ ನಿಯರ್ ಇಲ್ಲಿಗೆ ಬಂದ್ಬಿಡುತ್ತೆ. ಸ್ವಲ್ಪ ಕೆಳಗಡೆ ಬಂದು ಒಂದು ವೀಕ್ ಬಂತು ಅಂದ್ರೂ ಕೂಡ ನನ್ನ ಎಸ್ ಎಲ್ ಹಿಟ್ ಆಗ್ಬಿಡುತ್ತೆ. ಸೊ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಸೊ ಪ್ರೆಸೆಂಟ್ ನನ್ನ ವರ್ಕ್ ಮತ್ತೆ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಿರೋದ್ರಿಂದ ನಾನು ಅಗ್ರೆಸಿವ್ ಆಗಿ ಎಂಟ್ರಿ ತಗೊಳಕ್ ಹೋಗಲ್ಲ. ಸೊ ಇದನ್ನ ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಕೂಡ ಇದನ್ನ ಫಾಲೋ ಮಾಡಬೇಕು. So at least one or two months ನೀವು ಕಂಪ್ಲೀಟ್ ಆಗಿ ವಾಚ್ ಮಾಡಬೇಕು. ಸೊ ಆವಾಗಲೇ ನಿಮ್ಗೆ ಇದು ಅರ್ಥ ಆಗುತ್ತೆ. ಸೊ ಅದಾದ್ಮೇಲೆ ನೋಡಿ ಮೇಲೆ ಹೋಯ್ತು, ಮೇಲೆ ಹೋಗಿ ಇಲ್ಲಿ ಬ್ರೇಕ್ ಮಾಡ್ತು. ಹಾಗೆ ಸಾಕಷ್ಟು ಜನ ಕೂಡ ಇಲ್ಲಿ ಟ್ರೇಡ್ ತಗೋಬಹುದಾ ಅಥವಾ ಇಲ್ಲಿ ಟ್ರೇಡ್ ತಗೋಬಹುದಾ ಅಂತ ಜಸ್ಟ್ ಅವ್ರು ನನಗೆ ಕಲಿಯೋಕೆ ಕೇಳ್ತಾ ಇದ್ರು. ನನ್ನ ಹತ್ರ ಏನು ಟಿಪ್ಸ್ ತಗೊಂತಾ ಇರ್ಲಿಲ್ಲ. ಸರ್ ಈ ಎಂಟ್ರಿ ಕರೆಕ್ಟ್ ಇದೆಯಾ, ಸೊ ಇಲ್ಲಿ ತಗೋಬಹುದಿತ್ತ, ಈ ತರ ಕೇಳ್ತಾ ಇದ್ರು. ಬಟ್ ನಾನು ಅವ್ರಿಗೆಲ್ಲ ಹೇಳೋದು, ಸೊ ನಾನು ಆಲ್ರೆಡಿ ಹೇಳಿದೀನಿ ಸರ್ ನಿಮ್ಗೆ ಇಲ್ಲಿ ನಾನು ಟ್ರೇಡ್ ಮಾಡಲ್ಲ ಅಂತ. ಸೊ ಅದನ್ನೆಲ್ಲ ನೀವು ಆ ಪಾಯಿಂಟ್ ನ ನೀವು ನೋಡ್ಕೋಬೇಕು. ಸುಮ್ಮನೆ ಬ್ಲೈಂಡ್ ಆಗಿ ನಾವು ಎಂಟ್ರಿ ತಗೊಳ್ಳೋದಲ್ಲ. ಜೊತೆಲಿ ನೀವು ಈ ಎಲ್ಲ ಮೂವ್ಮೆಂಟ್ ಗಳನ್ನ ನೀವು ಅಬ್ಸರ್ವ್ ಮಾಡಬೇಕು. ನೋಡಿ ಇಲ್ಲಿ ಬ್ರೇಕ್ಔಟ್ ಆಯ್ತು, ನಿಧಾನಕ್ಕೆ ಇದ್ದಿದ್ದು, ಮತ್ತೆ ಸಡನ್ ಒಂದ್ ಕ್ಯಾಂಡಲ್ ನೋಡಿ ಅವನ್ನೆಲ್ಲ ಕವರ್ ಮಾಡ್ತು, ಮತ್ತೆ ಕೆಳಗಡೆ ಬಂತು, ಇಲ್ಲೊಂದ್ ಸ್ವಲ್ಪ ಹೋಲ್ಡ್ ಮಾಡ್ದಂಗ್ ಮಾಡ್ತು. ಇದು ಯಾವುದು ಕೂಡ ನಮಗೆ ಡೌನ್ ಬರುವಂತ ಸೈನ್ ಅಲ್ಲ. ಸೊ ನಾನೇನಾದ್ರೂ ಇದನ್ನ ಡಿಸ್ಕಸ್ ಮಾಡಿದೀನ ನಿಮ್ಗೆ ನಮ್ಮ ರೂಲ್ಸ್ ಗಳಲ್ಲಿ? ಸೊ ಇದನ್ನೆಲ್ಲೂ ನಾನು ಹೇಳಿಲ್ಲ. ಸೊ ಈ ತರದ ಮೂವ್ಮೆಂಟ್ ಆಗ್ತಿದೆ ಅಂದ್ರೆ ನಾವು ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ಮಾರ್ಕೆಟ್ ನ ನೋಡ್ಕೊಂಡು ಕೂತ್ಕೋಬೇಕು. ಸೊ ದಯವಿಟ್ಟು ಅಲ್ಲಿ ರಿಸ್ಕ್ ತಗೊಳಕ್ ಹೋಗ್ಬಾರ್ದು. ಸೊ ಅದಾದ್ಮೇಲೆ ನೋಡಿ ನಮಗೆ ನೆಕ್ಸ್ಟ್ ಈ ಕ್ಯಾಂಡಲ್ ಕೆಳಗಡೆ ಬಂತು. ಒಬ್ರೇನ್ ಮಾಡಿದ್ದಾರೆ, ಇಲ್ಲಿ ಎಂಟ್ರಿ ತಗೊಂಡಿದ್ದಾರೆ ಈ ಒಂದು ಮೂವ್ಮೆಂಟ್ ಅಲ್ಲಿ ಕೆಳಗಡೆ ಬರ್ತಿದೆ ಅಂತ. ಯಾಕೆ ಅಂದ್ರೆ ಈ ಕ್ಯಾಂಡಲ್ ಇನ್ನ ಕೆಳಗೆ ಹೋಗ್ತಾ ಇತ್ತು ಅವಾಗ. ಸೊ ಇದೆಲ್ಲ ತುಂಬಾ ದೊಡ್ಡ ತಪ್ಪು ನೀವು ಮಾಡ್ತಾ ಇರೋದು. ಸೊ ಎಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಇದೆ ಎಂಟ್ರಿ ತಗೋಬೇಕು ಅಂತ. ಸೊ ಈ ತರದನ್ನ ನಾನು ಯಾವುದು ಕೂಡ ಹೇಳಿಲ್ಲ ಎಂಟ್ರಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಅಲ್ವಾ ನನ್ನ ರೂಲ್ ಅಲ್ಲಿ. ಸೊ ಅದಾದ್ಮೇಲೆ ನೋಡಿ ಮೇಲೆ ಹೋಯ್ತು, ನಮ್ಮ ಎಸ್ ಎಲ್ ನ ಹಿಟ್ ಮಾಡ್ತು. ಸೊ ಇಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿದ್ದೆ ಎಂಟ್ರಿನ ತಗೋಬಾರ್ದು ಅಂತ. ಒಂದ್ಸಾರಿ ನಿಮ್ಗೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಹೋಗಿ ನಾವು ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಒಳಗಡೆ ಏನ್ ಕಳ್ಸಿದ್ವಿ ಅನ್ನೋದನ್ನ ತೋರಿಸ್ಬಿಡ್ತೀನಿ ನೋಡಿ. ಯಾಕೆಂದ್ರೆ ನನಗೊಬ್ರು ಕಮೆಂಟ್ ಹಾಕಿದ್ದಾರೆ ಇಂಟ್ರಾಡೇ ಪಾರ್ಟ್ ಟೂ ನಲ್ಲಿ. ಸೊ ಅವ್ರು ಏನ್ ಕಮೆಂಟ್ ಹಾಕಿದ್ದಾರೆ ಅಂತಂದ್ರೆ, ಇದನ್ನೆಲ್ಲ ನಂಬಕ್ ಹೋಗ್ಬೇಡಿ ನೀವು, ಇವೆಲ್ಲ ಮೋಸ, ಮಾರ್ಕೆಟ್ ಮುಗಿದ ಮೇಲೆ ಅವ್ರಿಗೆ ಯಾವ ಚಾರ್ಟ್ ಅಲ್ಲಿ ಆಗಿರುತ್ತೋ ಅದನ್ನ ನೋಡ್ಕೊಂಡು ಅವ್ರು ಹೇಳ್ತಿದ್ದಾರೆ. ಸೊ ಇದನ್ನ ಯಾರು ನಂಬೇಡಿ, ನಾನು ಕೂಡ ಮೋಸ ಹೋಗಿದ್ದೀನಿ ಬೇರೆಯವ್ರ ಹತ್ರ ಅಂತ ಹಾಕಿದ್ದಾರೆ. ಬಟ್ ಕೊನೆಯಲ್ಲಿ ಒಂದು ಪಾಯಿಂಟ್ ಚಿಕ್ಕದಾಗಿ ಏನ್ ಹೇಳಿದ್ದಾರೆ, ಇವ್ರು ಹಂಗ್ ಮಾಡ್ತಾರೆ ಅಂತ ಹೇಳಲ್ಲ, ಬಟ್ ಇವೆಲ್ಲ ಮೋಸ ಅಂತ ಹೇಳಿದ್ದಾರೆ. ಸೊ ಅಗೇನ್ ನಾನು ಅವ್ರಿಗೆ ಹೇಳೋದು ನೋಡಿ, ನಾನು ಕ್ಲೀನ್ ಆಗಿ ಟೆನ್ ಓ ಕ್ಲಾಕ್ ಒಳಗಡೆ ನಾನು ಈ ಲೆವೆಲ್ಸ್ ಗಳು ಬಂದ ಮೇಲೆ ನಾನು ಹಾಕಿದ್ದೆ. ಸೊ ಜೊತೆಲಿ ನಮಗೆ ಮಾರ್ಕೆಟ್ ಮುಗಿದ ಮೇಲೆ ನಮ್ಮ ಲೆವೆಲ್ಸ್ ಗಳು ಬರೋದಲ್ಲ. ಸೊ ಮಾರ್ಕೆಟ್ ಸ್ಟಾರ್ಟ್ ಆಗ್ತಿದ್ದಾಗನೇ ಲೆವೆಲ್ಸ್ ಬರುತ್ತೆ up to end of the day ವರ್ಗುನು. So ಇದನ್ನ ಅರ್ಥ ಮಾಡ್ಕೊಳ್ಳಿ ಸರ್. ನೀವು ಒಬ್ಬರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಅದ್ ಏನಿದೆ, ಅವ್ರು ಏನ್ ಲಾಜಿಕ್ ಹೇಳ್ತಿದ್ದಾರೆ ಅದನ್ನ ನೀಟಾಗಿ ಅರ್ಥ ಮಾಡ್ಕೊಂಡು ಮಾತಾಡಿ. ಸೊ ನೀವು ಮಾತಾಡಿದ್ರಿಂದ ನನ್ಗೇನೂ ಪ್ರಾಬ್ಲಮ್ ಆಗಲ್ಲ. ಇವತ್ ನೀವು ಮಾತಾಡ್ಬೋದು, ಸೊ ನಾಳೆ ದಿನ ಆದ್ರೂ ಇನ್ನೊಬ್ರಿಗೆ ಅರ್ಥ ಆಗುತ್ತೆ ನಾವೇನ್ ಫೇಕ್ ಮಾಡ್ತಿದೀವ ಅಥವಾ ಏನು ನಮ್ಮ ಉದ್ದೇಶ ಅನ್ನೋದನ್ನ. ಓಕೆ, ಸೊ ಹೇಳ್ತಿದ್ದೀನಿ ಅಂತ ನಿಮ್ಗೆ ಬೇಜಾರಾಗಬೇಡಿ, ನಿಮ್ ಕಮೆಂಟ್ ತೋರಿಸ್ತಿದ್ದೀನಿ ಅಂತ. ಬಟ್ ಅದು ನಿಮ್ ತಪ್ಪಲ್ಲ. ಎಷ್ಟೊಂದ್ ಜನ ಈಗ ಪ್ರೆಸೆಂಟ್ ಯೂಟ್ಯೂಬರ್ಗಳು ಅದೇ ತರ ಮಾಡ್ತಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಅವ್ರು ಟ್ರೇಡೇ ಮಾಡಲ್ಲ, ಬಟ್ ಅವ್ರು ಏನ್ ಮಾಡ್ತಾರೆ, ಒಂದು ಕೋರ್ಸ್ಗಳು ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಿದ್ದಾರೆ. ಸೊ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೋರ್ಸ್ಗಳು ಮಾಡಬೇಡಿ. ಹಾಗೆ ನಾನು ಎಸ್ ಆರ್ ಲೆವೆಲ್ ತಗೊಳ್ಳಿ ಅಂತ ನಾನು ಯಾರಿಗೂ ನಾನು ಫೋರ್ಸ್ ಮಾಡ್ತಾ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಇದೆ, ನಮ್ಮನ್ನ ನೀವು ಟ್ರಸ್ಟ್ ಮಾಡಬಹುದು ಅಂದ್ರೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಸರ್. ಒಂದ್ಸಾರಿ ನನ್ನ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ. ಬಟ್ ಆದ್ರೆ ನಾನು ಅದ್ರ ರೂಲ್ಸ್ ಏನಿರುತ್ತೆ, ಪ್ರೈಸ್ ಏನಿದೆ, ಸೊ ಅದೆಲ್ಲ ನಾನು ಹೇಳಿದ್ದೀನಿ. ಓಕೆ, ನಾನು ದುಡ್ಡು ಮಾಡಕ್ಕೆ ಏನು ಇದನ್ನ ಮಾಡ್ತಾ ಇಲ್ಲ. ಸೊ ಆಲ್ರೆಡಿ ತುಂಬಾ ಜನ ತಗೊಂಡಿದ್ದಾರೆ, ಅವ್ರಿಗೆ ಗೊತ್ತಿದೆ ಸರ್ ರಿಯಾಲಿಟಿ ಏನು ಅಂತ. ಜೊತೆಲಿ ನಾನು ವೀಕ್ಲಿ ಸೆಷನ್ಗಳು ಮಾಡ್ತಿದ್ದೀನಿ ಸರ್, ಎವ್ರಿ ಸಂಡೇ ಇರುತ್ತೆ. ಓಕೆ, ಎಸ್ ಆರ್ ಲೆವೆಲ್ ತಗೊಂಡಿರೋರ್ಗೆ. ಸೊ ಅವ್ರಲ್ಲಿ ಮಾತಾಡ್ತಾರೆ, ನಾನು ಏನಾದ್ರೂ ಫೇಕ್ ಮಾಡಿದೀನಿ ಅಂತಂದ್ರೆ ಅದೆಲ್ಲ ನಿಮ್ಗೆ ಹೇಳ್ಬಿಡ್ತಾರೆ ಅಲ್ಲೇನೆ. ನಿನ್ನೆ ಸೆಷನ್ ಅಲ್ಲಿ ಏನಾಗಿದೆಯಲ್ವಾ ಅದನ್ನೆಲ್ಲ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ನೀವು ಅದನ್ನ ನೋಡಿ ಅವ್ರ ಬಾಯಿಂದ ಏನ್ ಬಂದಿರುತ್ತೆ ಅಂತ. ಓಕೆ, ಸೊ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳದೆ ಕಮೆಂಟ್ ಮಾಡಿ, ಸುಮ್ಮನೆ ನಿಮ್ ಟೈಮ್ನು ಹಾಳು ಮಾಡಕ್ ಹೋಗ್ಬೇಡಿ. ನೀವು ಎಷ್ಟು ಕಮೆಂಟ್ ಮಾಡ್ತೀರಾ ಮಾಡಿ, ನಾನು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ಸೊ ನಿಮ್ಗೆ ಗೊತ್ತಿಲ್ಲದೆ ಇರೋದನ್ನ ತಿಳಿಸಿ ಹೇಳೋದು ನನ್ನ ಕರ್ತವ್ಯ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದೆ. ಇದರಿಂದ ನನ್ಗೆ ಏನೂ ಹರ್ಟ್ ಆಗಲ್ಲ ಸರ್, ನಾನು ಬೇಜಾರು ಕೂಡ ಮಾಡ್ಕೊಳ್ಳಲ್ಲ. ಸೊ ಇದಿಷ್ಟು ನಿಮ್ಗೆ ನಾನು ಹೇಳ್ಬೇಕಿತ್ತು, ಜಸ್ಟ್ ನಿಮ್ಗೆ ಹೈಲೈಟ್ ಮಾಡಿ ಹೇಳಿದೆ. ಸೊ ನಾನೇನೊಂದು ಸಿಕ್ಸ್ ಮಂತ್ ಆಗಿದೆಯಲ್ವಾ, ಅದರಲ್ಲಿ ನನಗೆ ಇದೊಂದು ಕಮೆಂಟ್ ಬಂದಿದ್ದು, ಇದಕ್ಕೂ ಹಿಂದೆ ಇನ್ನೊಂದು ಕಮೆಂಟ್ ಬಂದಿತ್ತು. ಆ ಪಾರ್ಟಿನ ಸುದ್ದಿನೇ ಇಲ್ಲ, ಅವ್ರದ್ದೇನು ಕಮೆಂಟ್ಗಳೇನು ಕಾಣ್ತಾನೆ ಇಲ್ಲ ನಾನು. ಸೊ ನಾನು ಸ್ಟಾರ್ಟ್ ಮಾಡ್ಬಿಡ್ತೀನಿ, ನಾನೊಂದು ಚಾನಲ್ ಮಾಡೋ ಟೈಮ್ ಬಂದ್ಬಿಟ್ಟಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಒಂದು ಏಳೆಂಟು ಕಮೆಂಟ್ಗಳನ್ನ ಹಾಕ್ಬಿಟ್ಟಿದ್ರು. ಸೊ ಬಟ್ ಇವತ್ವರೆಗೂ ಅವ್ರ ಚಾನಲ್ ಏನು ಅನ್ನೋದು ನನಗೆ ಗೊತ್ತೇ ಇಲ್ಲ. ಸೊ ಮಾಡಿ ಸರ್, ನೀವು ನಾಲೆಜ್ಗಳನ್ನ ಶೇರ್ ಮಾಡಿ ಪಬ್ಲಿಕ್ಗೆ. ಸೊ ನನ್ನ ಒಂದು ಪ್ಲಾಟ್ಫಾರ್ಮ್ ಕೂಡ ಓಪನ್ ಆಗಿದೆ. ಸೊ ನೀವು ಹೇಳಿದ್ರೆ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ನಾವು bank nifty ಯಲ್ಲಿ ಎಲ್ಲಿ ಟ್ರೇಡ್ ತಗೊಂಡೆ ಅನ್ನೋದನ್ನ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸೊ bank nifty ಯಲ್ಲಿ ನನಗೆ ಕ್ಲಿಯರ್ ಎಂಟ್ರಿ ಎಲ್ಲಿ ತಗೊಂಡೆ ಅಂತಂದ್ರೆ ನಾನು ಈ ಒಂದು ಕ್ಯಾಂಡಲ್ ಜನರೇಟ್ ಆಗ್ತಿದೆ ಎಂಟ್ರಿ ತಗೊಂಡೆ. ಸಿಂಪಲ್ ಕಾನ್ಸೆಪ್ಟ್ ನ ನಾನು ಯೂಸ್ ಮಾಡಿರೋದು. ಈ ಒಂದು ರೆಸಿಸ್ಟೆನ್ಸ್ ನ ಇಲ್ಲಿ ಬ್ರೇಕ್ ಮಾಡ್ತಲ್ವಾ, ಬ್ರೇಕ್ ಮಾಡಿದ್ಮೇಲೆ ನೋಡಿ ಅಗೇನ್ ಇದನ್ನ ಸಪೋರ್ಟ್ ತಗೊಂತು. ಹಾಗೆ ಈ ಮೂರನೇ ಕ್ಯಾಂಡಲ್ ಕೂಡ ಮತ್ತೆ ಬ್ರೇಕ್ ಮಾಡಿ ಮೇಲೆ ಕ್ಲೋಸ್ ಕೊಡ್ತು. ಸೊ ಹೊಸಬರಿಗೆ ಈ ತರದೊಂದು ಮೂವ್ಮೆಂಟ್ ನ ಕ್ಯಾಚ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನೀವು ಒನ್ ಆರ್ ಟೂ ಮಂತ್ಸ್ ಆದ್ಮೇಲೆ ಸೊ ಇದನ್ನ ನೀವು ಐಡೆಂಟಿಫೈ ಮಾಡ್ತೀರಾ. ಬಟ್ ಎಷ್ಟೊಂದ್ ಜನ ಜಸ್ಟ್ ಒನ್ ಮಂತ್ ಬ್ಯಾಕ್ ನಮ್ಮ ಎಸ್ ಆರ್ ಲೆವೆಲ್ ಟೂಲ್ ತಗೊಂಡಿರೋರು ಸೊ ಈ ಎಂಟ್ರಿಗಳನ್ನ ಕ್ಯಾಚ್ ಮಾಡಿದ್ದಾರೆ, ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ. ಸೊ ಒಬ್ಬರಂತೂ ನಾನು ಅವ್ರಿಗೆ ಟೂಲ್ ಆಕ್ಸಿಸ್ ಕೊಟ್ಟು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಒಂಬತ್ತು ಗಂಟೆಗೆ ಕೊಟ್ಟಿದ್ದೀನಿ ನಾನು ಅವ್ರಿಗೆ. ಅವ್ರು ಆಕ್ಸಿಸ್ ತಗೊಂಡಿದ್ದಾರೆ, ನನಗೆ ಅರೌಂಡ್ ಒಂದು ಟೆನ್ ಥರ್ಟಿ ಒಳಗಡೆ ಅವರು ಒಂದು ಸ್ಕ್ರೀನ್ ಶಾಟ್ ಕಳಿಸ್ಬಿಟ್ಟಿದ್ದಾರೆ ನನಗೆ. Sir two thousand seven hundred rupees ನಾನು ಪ್ರಾಫಿಟ್ ಮಾಡ್ಬಿಟ್ಟೆ ಎರಡು ಲಾಟ್ ಅಲ್ಲಿ, ಸೊ ನನಗೆ ನಿಮ್ಮ ಫೀಸ್ ರಿಕವರ್ ಆಗೋಯ್ತು ಅಂತ ಅಂದ್ಬಿಟ್ಟು. ಅಗೇನ್ ನಾನು ಅವ್ರಿಗೆ ರಿಪ್ಲೈ ಮಾಡಿದೆ, ಸರ್ ದಯವಿಟ್ಟು ಆ ಥರ ಬೇಡ ಅಂತ ಅಂದ್ಬಿಟ್ಟು. ಬಟ್ ಅವ್ರು ನೋಡಿದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಟೂಲ್ ಜೊತೆ ಹಾಕೊಂಡು ನಾನು ಟ್ರೇಡ್ ಮಾಡ್ತಾ ಇದ್ದೀನಿ, ಸೊ ಸರ್ ನನಗೆ ನಾಲೆಜ್ ಇದೆ ಅಂತ ಅಂದ್ಬಿಟ್ಟು ನನಗೆ ರಿಪ್ಲೈ ಮಾಡಿದ್ರು. ಓಕೆ ಪರವಾಗಿಲ್ಲ, ಆ ಥರ ಇದ್ರೆ ಮಾಡ್ಬೋದು, ಬಟ್ ನಾನು ಹೊಸಬ್ರಿಗೆ ಹೇಳ್ತಾ ಇರೋದು. ಓಕೆ, ಸೊ ಇಲ್ಲಿ ಎಂಟ್ರಿ ತಗೊಂಡೆ. ಎಂಟ್ರಿ ತಗೊಂಡಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ನಾನು ಹಂಡ್ರೆಡ್ ಪಾಯಿಂಟ್ ಟಾರ್ಗೆಟ್ ಇಟ್ಟಿದ್ದೆ. ಸೊ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಅಲ್ಲಿ ನನಗೆ ಹಂಡ್ರೆಡ್ ಪಾಯಿಂಟ್ ಹಿಟ್ ಆಯ್ತು. ಅಲ್ಲಿಗೆ ನನ್ನ ಪೊಸಿಷನ್ ನಾನು ಎಕ್ಸಿಟ್ ಮಾಡ್ಕೊಂಡೆ. ಸೊ ಇದು ಒಂದೇ ಟ್ರೇಡ್ ನಾನು ಇವತ್ತು ಮಾಡಿದ್ದು, ಅದು ಬಿಟ್ಟು ಬೇರೆ ಯಾವುದೇ ಟ್ರೇಡ್ಗಳನ್ನು ನಾನು ಇವತ್ತು ಮಾಡಿಲ್ಲ. ಸೊ ಅರ್ಥ ಆಯ್ತಲ್ವಾ bank nifty ಯಲ್ಲಿ ಯಾವ ತರ ಒಂದು ಟ್ರೇಡ್ ಮಾಡಿದೆ ಅಂತ. ಸೊ ಅದಾದ್ಮೇಲೆ ಏನ್ ಮಾಡ್ತು ನೋಡಿ, ಮಾರ್ಕೆಟ್ ನಮಗೆ ಇಲ್ಲಿ ಬಂದು ನೋಡಿ ಒಂದು ರಿಜೆಕ್ಷನ್ ತಗೊಂತು, ಮತ್ತೆ ಮೇಲ್ಗಡೆ ಹೋಯ್ತು. ಸೊ ಇದನ್ನೇ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ಮಾರ್ಕೆಟ್ ನಮ್ಗೆ ಇಲ್ಲಿ ಕ್ಲೋಸ್ ಕೊಟ್ಟಿದೆ. ಸೊ ಅಗೇನ್ ಹೇಳಿ ನನ್ಗೆ ಅವ್ರು ಕಮೆಂಟ್ ಮಾಡಿರೋರು, ಸೊ ಇದು ನಮ್ಗೆ ಯಾವಾಗ ಕೊಟ್ಟಿದ್ದು ಲೆವೆಲ್ಸ್ ನೈನ್ ಫಿಫ್ಟಿನ ಕೊಟ್ಟಿದೆ. ಸೊ ಇದು ಹೆಂಗ್ ನೀವು ಫೇಕು ಆಫ್ಟರ್ ಮಾರ್ಕೆಟ್ ಬಂದವ್ರು ಹೇಳ್ತಾರೆ ಅಂತ ನೀವು ಹೆಂಗ್ ಹೇಳ್ತೀರಾ? ಸೊ ನಾನು ಲೈವ್ ಮಾರ್ಕೆಟ್ ಅಂದ್ರೆ ಬಿಫೋರ್ ಟೆನ್ ಓ ಕ್ಲಾಕ್ ಒಳಗಡೆ ನನ್ನ ಅನಾಲಿಸಿಸ್ ನ ನಾನು ಕಳಿಸಿರ್ತೀನಿ. ಆಫ್ಟರ್ ಟೆನ್ ಓ ಕ್ಲಾಕ್ ನಾನು ಎಂಟ್ರಿ ಪ್ಲಾನ್ ಮಾಡಿರ್ತೀನಿ. ಸೊ ಎಲ್ಲೆಲ್ಲಿ ಎಂಟ್ರಿ ತಗೊಂತೀನಿ ಅಂತ ಮಾರ್ಕ್ ಮಾಡಿ ಕೂಡ ಇರ್ತೀನಿ. ಸೊ ಇಷ್ಟು ನಾನು ಓಪನ್ ಆಗಿ ನಿಮ್ಗೆ ಹೇಳ್ತಿರ್ಬೇಕಿದ್ರೆ ಅದು ಹೆಂಗ್ ಫೇಕ್ ಆಗುತ್ತೆ? ಸೊ ಅದು ನಿಮ್ಮ ಒಂದು ಮೈಂಡ್ ಸೆಟ್ ನಿಮಗೆ ಬಿಟ್ಟಿದ್ದು, ಅದು ನಾನು ನಿಮ್ ತಪ್ಪು ಅಂತ ಕೂಡ ಹೇಳಲ್ಲ. ಬಟ್ ಮುಂದೆ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಸಾಕಷ್ಟು ಜನ ನಿನ್ನೆ ಸೆಷನ್ ನ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಆ ವಿಡಿಯೋನ ಫುಲ್ ನೋಡಿ, ಬಿಗಿನರ್ಸ್ ಅಂತೂ ಫುಲ್ ನೋಡಿ. ಸೊ ನಿಮ್ಗೆ ಅರ್ಥ ಆಗುತ್ತೆ, ಅವ್ರ ಒಂದೊಂದು ಒಪಿನಿಯನ್ ಕೂಡ ನಿಮ್ಗೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಎಸ್ ಆರ್ ಲೆವೆಲ್ ಟೂಲ್ ತಗೊಂಡಿರೋರ್ಗೂ ಕೂಡ ಮಾಡ್ತೀನಿ. ಜೊತೆಲಿ ನಮ್ಮ ಪಬ್ಲಿಕ್ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಯಾರಿದಾರಲ್ವಾ ಅವ್ರಿಗೂ ಕೂಡ ನಾನು ಒಂದು ಸೆಷನ್ ನ ಮಾಡ್ತೀನಿ, Q and A session. So ಅಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡಬಹುದು. ನಾನು ಒಂದು ಸ್ವಲ್ಪ ದಿನ ಮೊದಲೇನೆ ಹೇಳ್ತೀನಿ ನಿಮಗೆ. ಓಕೆ, ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು, ಅದು ಕೂಡ ಫ್ರೀ ಆಗೇ ಇರುತ್ತೆ. ನಿಮ್ಮ ಒಂದು ಕ್ವಶನ್ಸ್ ಏನಿದೆ ಅದನ್ನೆಲ್ಲ ನೀವು ಕೇಳಬಹುದು, ನಿಮ್ಮ ಡೌಟ್ಗಳನ್ನ ನೀವು ಕ್ಲಿಯರ್ ಮಾಡ್ಕೋಬಹುದು. ಸೊ ಇದು ಲೈಫ್ ಟೈಮ್ ಇರುತ್ತೆ. ಮಂತ್ಲಿ ಟೂ ಟೈಮ್ಸ್ ಪಬ್ಲಿಕ್ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಗೆ, ಮಂತ್ಲಿ ಫೋರ್ ಟೈಮ್ಸ್ ನಮ್ಮ ಎಸ್ ಆರ್ ಲೆವೆಲ್ ತಗೊಂಡಿರೋರ್ಗೆ. ಸೊ ಇದಿಷ್ಟು ನಮ್ಮ ಇವತ್ತಿನ ಒಂದು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿ ಗ್ರೂಪ್ ಲಿಂಕ್ ಕೂಡ ಇದೆ, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇಷ್ಟು ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.